ಬಿಹಾರದಲ್ಲಿ ಹಿನ್ನಡೆಗೆ ಎಸ್ಐಆರ್ ಕಾರಣ ಅಂತ ಕಾಂಗ್ರೆಸ್ ಆರೋಪವನ್ನು ಮಾಡ್ತು ಆಯೋಗದ ವಿರುದ್ಧ ಪವನ್ ಖೇರ ಆರೋಪವನ್ನು ಮಾಡಿದ್ದಾರೆ ನೋಡಿಗ ಆರೋಪ ಮಾಡಿದ್ದಾರೆ ಅಲ್ಲಿ ಎಂ ಜಿ ಬಿ ಸೋಲಿಗೆ ಎಸ್ ಐ ಆರ್ ಮತ ಪರಿಷ್ಕರಣೆ ವಿಶೇಷ ಮಾಡಿದ್ರಲ್ವಾ ಅದೇ ಕಾರಣ ಅಂಥೇಳಿ ಕಾಂಗ್ರೆಸ್ ನಾಯಕ ಪವನ್ ಖೇರ ಆರೋಪ ಮಾಡಿದ್ದಾರೆ ಚುನಾವಣಾ ಆಯೋಗದ ಮೇಲೆ ಇದು ಎನ್ ಡಿ ಜಿ ಬಿ ನಡುವಿನ ಹೋರಾಟ ಅಲ್ಲ ಎಂ ಜಿ ಬಿ ಮತ್ತು ಆಯೋಗದ ನಡುವಿನ ಹೋರಾಟ आयोग विरुद्ध कांग्रेस नायका पवन खेरा आरोप ना थोड़ा इंतजार कर रहे हैं शुरुआती रुझानों में जरूर लग रहा है कि ज्ञानेश कुमार गुप्ता भारी पड़ रहे हैं बिहार की जनता पर लेकिन आने वाले कुछ घंटों में स्पष्ट होगा कि बिहार के लोग भारी पड़ेंगे ज्ञानेश कुमार गुप्ता पर या ज्ञानेश कुमार गुप्ता ही भारी पड़ेंगे देखते हैं इंतजार करते है। अब इसके बाद क्या बचता है जब मैंने ये एक लाइन बोली तो इसमें मैं बिहार की जनता को तो कम नहीं आक सकता उन्होंने पूरा हिम्मत दिखाई है एस uh, के बावजूद दिखाई है वोट चोरी के बावजूद दिखाई है अब आने वाले घंटों में देखते हैं कि uh, ज्ञानेश कुमार गुप्ता कितने इफेक्टिव है आई एम नॉट इवन टॉकिंग अबाउट एनी पार्टी राइट नाउ द कॉन्टेस्ट इज डायरेक्टली बिटवीन द इलेक्शन कमीशन ऑफ इंडिया एंड द पीपल ऑफ बिहार एंड लेट्स सी हु विंस एज आई सेड आई एम नॉट इवन टॉकिंग अबाउट पार्टीज आई एम टॉकिंग अबाउट अ डायरेक्ट स्ट्रेट कॉन्टेस्ट between ganesh kumar gupta and the people of bihar saying well i'm saying you? it directly okay. there was a book we all read as children to serve with love so this is a book written by ganesh gupta for mr modi well how do you how do you assume this that we believe as i said the initial trends in itself show that ganesh kumar gupta appears to be succeeding against the people of bihar ಅಭಿ ಶುರುವ ಜ್ಞಾನೇಶ್ ಕುಮಾರ್ ಗುಪ್ತಾ ಭಾರಿ ಪಡೆಯ ಬಿಹಾರದಲ್ಲಿ ಜನರ ತೀರ್ಮಾನವನ್ನ ಒಪ್ಪಲೇಬೇಕು ಯಾಕೆ ಹಿನ್ನಡೆ ಆಗಿದೆ ಅಂತ ತಿಳಿದುಕೊಳ್ತೇನೆ ಬಿಹಾರ ಫಲಿತಾಂಶದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಅದರ ಜನರ ತೀರ್ಮಾನ ಜನಾಭಿಪ್ರಾಯ ಅದಕ್ಕೆ ನಾವು ತಲೆ ಬಾಗಲೇಬೇಕು ಯಾಕೆ ಇಲ್ಲಿ ಹಿನ್ನಡೆ ಆಯಿತು ಕಾಂಗ್ರೆಸ್ ಗೆ ಅಂತ ಹೇಳಿ ನಾವು ಅದನ್ನ ಮನವರಿಕೆ ಮಾಡಿಕೊಳ್ತೇವೆ ಪರಾಮರ್ಶೆ ಮಾಡಿಕೊಳ್ತೇವೆ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಎನ್ಡಿಎಗೆ ಇಷ್ಟು ಮುನ್ನಡೆ ಹೇಗೆ ಬಂತು ಅಂತ ತಿಳಿದುಕೊಳ್ತೇನೆ ರಾಹುಲ್ ಗಾಂಧಿ ಓಟ್ ಚೋರಿ ವಿಚಾರ ಪ್ರಸ್ತಾಪ ವಿಚಾರಕ್ಕೆ ಕೂಡ ಮಾತಾಡಿದ್ದಾರೆ ಓಟ್ ಚೋರಿ ಮಾಡಿದ್ದಾರಲ್ಲ ಎಂದ ಸಿದ್ದರಾಮಯ್ಯನವರು ಅಂದ್ರೆ ಅಲ್ಲಿ ಮತಗಳತನ ಅಲ್ವಾ ಅಂತ ಹೇಳಿ ಸಿದ್ದರಾಮಯ್ಯನವರು ಆರೋಪ ಮಾಡಿದ್ದಾರೆ ಸಿ ನೋಡ ನನಗೆ ಗೊತ್ತಿಲ್ಲ ಅಲ್ಲಿ ನಾನು ಹೋಗಿಲ್ಲ ಯಾಕೆ ಹಿನ್ನಡೆ ಏನು ಅಂತ ಗೊತ್ತಿಲ್ಲ ಯಾರು ಓಟ್ ಹಾಕಿಲ್ಲ ಏನು ಯಾಕೆ ಎನ್ ಡಿ ಎ ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಗೊತ್ತಿಲ್ಲ ನಾನು ಬಂದು ಕೇಳ್ತಿ ತಿಳ್ಕೊಂಡು ಮಾಹಿತಿ ಗೊತ್ತಿಲ್ಲ ಈಗ ನಿತೀಶ್ ಕುಮಾರ್ ಯಾರು ಅವರು ಓ ಬಿ ಸಿ ಅಲ್ವಾ ಕಾಂಗ್ರೆಸ್ ಮೇನ್ ಅಜೆಂಡಾ ಓ ಬಿ ಸಿ ಮುನ್ನಡೆ ಇರ್ತಾರೆ ಚೋರಿಗೂ ಇಲ್ಲೂ ಚೋರಿ ಮಾಡಿದಾರಲ್ಲ ಜನ ಕೊಟ್ಟಂತ ತೀರ್ಪನ್ನು ನೋಡೋಣ ನನಗೆ ಗೊತ್ತಿಲ್ಲ ಅಲ್ಲಿ ಅದು ಹೋಗಿಲ್ಲ ಯಾಕೆ ಹಿನ್ನಡೆ ಆಗಿದೆ ಏನು ಅಂತ ಗೊತ್ತಿಲ್ಲ ಯಾರು ಓಟ್ ಹಾಕಿಲ್ಲ ಏನು ಯಾಕೆ ಎನ್ ಡಿ ಎ ಬಿಆರ್ ಎಲೆಕ್ಷನ್ ಏನೇ ಮತದಾರರ ತೀರ್ಪನ್ನ ಕೊಟ್ಟಿದ್ದಾರೆ ಆ ತೀರ್ಪಿಗೆ ನಾವು ತಲೆಮಾಗ್ತೇವೆ PR election, no, ne, uh, <laughs> Remember, we were not the senior partner in the alliance, and that uh, RJD also has to look carefully at its own uh, uh, performance. But I will say that on a matter like this, it's very important that we look at the totality uh, of our performance. You know, elections are about a number of factors. Um, there is of course the popular mood, there is a question of organizational strengths and weaknesses, there is a question of the messaging, a lot of issues which will have to be looked at and to see what went right, what went wrong. Uh, but let's wait for the final results before we make a call. The women voters were certainly given some incentives just before the code of conduct. Uh, whether we like it or not, unfortunately that is legal under our laws. It's from the day of the announcement of the ಎಲೆಕ್ಷನ್ ಸಚ್ು ಕ್ಯಾನ್ ನಿಶ್ಚಿತವಾಗಲು ನಾವು ಅದೇ ರೀತಿ ಜನರ ತೀರ್ಪನ್ನ ಸ್ವೀಕಾರವನ್ನ ಮಾಡಲೇಬೇಕು ಮಾಡ್ತೀವಿ ಅದಕ್ಕೆ ಅದ್ರ ಬಗ್ಗೆ ನಮ್ಮ ಹಿರಿಯರು ಏನೇನು ನಿರ್ಧಾರ ಅದ್ರ ಪಕ್ಷ ಸಂಘಟನೆ ವಿಚಾರದೊಳಗ ಮತ್ತೊಂದು ವಿಚಾರದೊಳಗೆ ನಾವು ನೋಡ್ತೀವಿ ಅದ್ರ ಜೊತೆಗೆ ನಿಶ್ಚಿತವಾಗಲು ಓಟ್ ಚೋರಿ ವೋಟ್ ಚೋರಿ ಮಾಡಲಾರ್ದು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ವಿಚಾರ ಮಾಡುವಂಥ ಸಂದರ್ಭದಲ್ಲಿ ಮತ್ತು ನಮ್ಮ ಪಕ್ಷದ ಒಳೆಯಲ್ಲಿರ್ತಕ್ಕಂಥ ಅಬ್ಸರ್ವರ್ಸ್ ಪ್ರಕಾರ ನಮಗೆ ಜನರ ಸ್ಪಂದನ ನಮ್ಮ ದಿಗ್ ನಮ್ಮ ಪಕ್ಷದ ಪ ಯುನೈಟೆಡ್ ಪಕ್ಷದ ಪರವಾಗಿ ಇದೆ ಅಂತ ಹೇಳಿ ಮಾತುಗಳನ್ನು ಹೇಳ್ತಾ ಬಂದಿದ್ದರು ವಿತ್ ರಿಸಲ್ಟ್ ಏನು ಬರ್ತಾರೆ ನಾವು ಸಾಯಂಕಾಲ ಫುಲ್ ರಿಸಲ್ಟ್ ಅಂದರೆ ನಿಮಗೆ ಪೂರ್ತಿ ಇವರು ಹೇಳ್ಬೋದಾಗಿತ್ತು ಯಾಕಂದರೆ ಕೆಲವೊಂದು ಕಾಂಗ್ರೆಸ್ ಪಕ್ಷದಿರ್ಬೋದು ನಮ್ಮದು ಆರ್ ಜೆ ಡಿದು ಇರ್ಬೋದು ಕಾಯಮಾಗಿ ಬರ್ತಕ್ಕಂಥ ಕ್ಷೇತ್ರಗಳು ನಮ್ಮದು ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ವಿತ್ ಫುಲ್ ಮೆಜಾರಿಟಿ ಬರಬೇಕಂತೇಳಿ ಅದು ಆ ಕ್ಷೇತ್ರಗಳಲ್ಲಿ ಯಾವ ರೀತಿಯಾಗಿ ರಿಸಲ್ಟ್ ಬಂದ ನೋಡಿದರೆ ಮಾತ್ರ ನಾವು ಇದು ವಿಶ್ಲೇಷಣೆ ಮಾಡ್ಬೋದು ಅಲ್ಲಿ ಹಿನ್ನೆಡೆ ಆಗಿದೆ ಅದಕ್ಕೇನು ಕಾರಣ ಅಂತ ಹೇಳ್ಬೇಕಲ್ಲ ನಾವೀಗ ಕಾರಣ ಅಂತ ಹೇಳ್ಬೇಕಾದ್ರೆ ಈಗ ನಾವು ಕೆಲವೊಂದು ಕಾನ್ಸ್ಟಿಟ್ಯೂಷನ್ಗಳ್ನ ಪಾಯಿಂಟ್ಔಟ್ ಮಾಡಿದ್ವಿ ಈ ಕಾನ್ಸ್ಟಿಷನ್ಗಳು ಬಲವಾಗಿ ನಮ್ಮ ಕ್ಯಾ ಕ್ಯಾಂಡಿಡೇಟ್ಗಳು ಗೆಲ್ತಕ್ಕಂಥ ಪರಿಸ್ಥಿತಿ ವಾತಾವರಣ ಇದೆ ಅಲ್ಲೇನಾದರೂ ಹೆಚ್ಚು ಕಡಿಮೆ ಆಯ್ತು ಅಂದರೆ ಯಾಕೆ ಆಗಿರ್ಬೋದು ಅಂತಂಬುದು ಪ್ರಶ್ನೆ ಬರ್ತದೆ ಸರ್ತನ ಬಗ್ಗೆ ಇಲ್ಲ ಅದೇ ಅದೇ ಅದನ್ನೇ ಹೇಳ್ತೀನಿ ನಾನು ಅದನ್ನೇ ಅದನ್ನೆಲ್ಲ ಜ ಇವತ್ತಿನೇ ಇಮಿಡಿಯೇಟ್ಲಿ ವಿಶ್ಲೇಷಣೆ ಮಾಡಲಿಕ್ಕೆ ಆಗೋದಲ್ಲ ಯಾವುದೇ ಒಂದು ಆಪಾದನೆ ಮಾಡಬೇಕಾದ್ರೂ ನಾವು ಸರಿಯಾಗಿ ವಿಶ್ಲೇಷಣೆ ಮಾಡ್ಕೊಳ್ಬೇಕು ನಮ್ಗೆ ನಮ್ದಾದಂತಿರ್ತಕ್ಕಂಥ ಏನು ನಾವು ಎಸೆಸ್ಮೆಂಟ್ ಮಾಡ್ತಾ ಇದ್ವಿ ನಾವು ಅಬ್ಸರ್ವ್ ಹಾಗಾದರೆ ಈ ಬಿಹಾರದ ಫಲಿತಾಂಶ ಇದೆ ಅಲ್ವಾ ಇದು ಕರ್ನಾಟಕದ ರಾಜಕೀಯದ ಮೇಲೆ ಏನಾದರೂ ಪ್ರಭಾವ ಬೀರುತ್ತಾ ಬದಲಾವಣೆಗಳಾಗುತ್ತಾ ಇಲ್ವಾ ಇದ್ರ ಬಗ್ಗೆ ಕೂಡ ಹೇಳ್ತಾ ಹೋಗ್ತೀವಿ ಬ್ರೇಕ್ನ ನಂತರ